ಲೇ ನೀನು ಅಡ್ವೊಕೇಟ್ ಅಲ್ಲ, ಅಲ್ಲಿ ಮನುಷ್ಯನ ನಾನು ಮೀಟರ್ ಹಾಕ್ತಿವಿ, ಯೂನಿಫಾರ್ಮ್ ಹಾಕ್ತಿವಿ, ದಾಖಲೆ ಇಟ್ಕೊಂಡು ಗಾಡಿ ಓಡಿಸ್ತೀವಿ ಅಂತ ಇದುವರೆಗೂ ಯಾರು ಹೇಳಿಲ್ಲ. ಅಲ್ಲ, ಪ್ರಶ್ನೆ ಮಾಡಕ್ಕೆ ನಮ್ಮದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸಂವಿಧಾನದ ಕೆಳಗಡೆ ನನ್ನನ್ನೆಲ್ಲ ದೇಶದ ಪ್ರಧಾನಿ ಮೋದಿನೂ ಕೂಡ ಪ್ರಶ್ನೆ ಮಾಡ್ಬೋದು, ಸಿದ್ದರಾಮಯ್ಯನೂ ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡ್ತೆ ಅಂತಾರೆ
ಆಟೋದನ್ನ ಚಪ್ಪಲಿ ತಗೊಂಡು ಹೊಡೆದ್ರು. ಅದು ಇನ್ಸಿಡೆಂಟ್.
ಅಲ್ಲ, ಅದೆಲ್ಲ ಗೊಂಸಿಡೆಂಟ್ ನೋಡಿದೀವಿ ನಾವು.
ಹಾ, ಯಾಕಂತಂದ್ರೆ ಸರ್
ಅಸಿ ಅದನ್ನ ಹೇಳ್ತಾರೆ, ನಾವೇನ್ ಭಗತ್ ಸಿಂಗ್ ಎಲ್ಲರಿಗೂ ಭಗತ್ ಸಿಂಗ್ ಆಗತ್ತಾ? ಸರ್ಕಾರದ ಆದೇಶ ಮಾಡ್ಬೇಕು, ಕೇಂದ್ರ ಸರ್ಕಾರ ಮಾಡಿರ್ಬೋದು, ರಾಜ್ಯ ಸರ್ಕಾರ ಮಾಡಲ್ಲ. ಪ್ರಶ್ನೆ ಮಾಡಿದ್ದಕ್ಕೆ ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಾಕೊಂಡು, ಲೇ ನೀನು ಅಡ್ವೊಕೇಟ್ ಅಲ್ಲ, ಅಲ್ಲಿ ಮನುಷ್ಯನ ನಾನು ಮನುಷ್ಯನ ಮನುಷ್ಯ ಆಗಿ ಕೇಳ್ಬೋದ? ಅಡ್ವೊಕೇಟ್ ಅಲ್ಲ ಇನ್ನೊಂದಿಲ್ಲ ಬೇರೆ ವಿಚಾರ. ನಿಮ್ಮ ಯೋಗ್ಯತೆ ಮಾತಾಡೋದು. ಯಾಕೆಂದ್ರೆ ನೀವುಗಳು ಮೀಟರ್ ಹಾಕ್ತಿವಿ, ಯೂನಿಫಾರ್ಮ್ ಹಾಕ್ತಿವಿ, ದಾಖಲೆ ಇಟ್ಕೊಂಡು ಗಾಡಿ ಓಡಿಸ್ತೀವಿ ಅಂತ ಇದುವರೆಗೂ ಯಾರು ಹೇಳಿಲ್ಲ. ಮೊದಲನೇ ಬಾರಿ ಒಬ್ಬ ಆಟೋ ಚಾಲಕರ ಕಡೆಯವರು ಇಲ್ಲಿ ಬಂದು ಏನೋ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ. ಯಾಕಂದ್ರೆ ನೀವು ಕೂಡ ನಮ್ಮ ಅಣ್ತಮ್ಮಂದ್ರೆ, ನೀವೇನ್ ಬೇರೆ ಏನಲ್ಲ.
ಸರ್ ನಾನು ಕೂಡ ನಿಮ್ಮ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾನಲ್ಲ, ಇವನು ಕೂಡ ವಿಡಿಯೋ ಮಾಡಿದ್ದಾನೆ ಸರ್. ನಾನು ನಿಮಗೆ ವಿತ್ ರೆಸ್ಪೆಕ್ಟ್ ಅಂದ್ರೆ ತುಂಬಾ ಕೆಟ್ಟದಾಗಿ ಏನು ಮಾತಾಡಿಲ್ಲ ಸರ್.
ಹ್ಮ್
ವಿಡಿಯೋ ಇದೆ ಇವಾಗಲೂ.
ಅಲ್ಲ, ಪ್ರಶ್ನೆ ಮಾಡಕ್ಕೆ ನಮ್ಮದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸಂವಿಧಾನದ ಕೆಳಗಡೆ ನನ್ನನ್ನೆಲ್ಲ ದೇಶದ ಪ್ರಧಾನಿ ಮೋದಿನೂ ಕೂಡ ಪ್ರಶ್ನೆ ಮಾಡ್ಬೋದು, ಸಿದ್ದರಾಮಯ್ಯನೂ ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡ್ತೆ ಅಂತಾರೆ ನಿಮ್ಮ ತಪ್ಪುಗಳನ್ನ ಮುಚ್ಚಿಕ್ಕಣಕ್ಕೆ ಪ್ರಶ್ನೆ ಮಾಡೋದಲ್ಲ, ಅದು ತಪ್ಪು ಅಂತ ನನ್ನ ಭಾವನೆ. ಬಿಟ್ರೆ
ಆಟೋದನ್ನ ಚಪ್ಪಲಿ ತಗೊಂಡು ಹೊಡೆದ್ರು. ಅದು ಇನ್ಸಿಡೆಂಟ್.
ಅಲ್ಲ, ಅದೆಲ್ಲ ಗೊಂಸಿಡೆಂಟ್ ನೋಡಿದೀವಿ ನಾವು.
ಹಾ, ಅಲ್ಲ ಇಲ್ಲ,
ಅಸಿ ಅದ್ರ ಬಗ್ಗೆ ಎಲ್ಲ ಅದ್ರ ಬಗ್ಗೆ ಎಲ್ಲ ತಪ್ಪು. ಯಾರೇ ಕೂಡ ನಿಮ್ಮ ಮೇಲೆ ದೌರ್ಜನ್ಯ ಮಾಡೋದು ಕೂಡ ನಾವು ನಮ್ಮ ನಮ್ಮ ಸಹಮತ ನಿಮ್ ಜೊತೆಲೇ ಇರ್ತದೆ. ಕಾನೂನು ಯಾರು ತಗೊಳ್ಬಾರ್ದು. ಸಿ ನಾವು ಅವ್ರ ಬಗ್ಗೆ ಆ ಇನ್ಸಿಡೆಂಟ್ ಬಗ್ಗೆ ಹ್ಮ್
ಖಂಡಿತ ಖಂಡಿತ. ಆದ್ರೆ ಇಲ್ಲಿ ಏನಾಗಿದೆ ಗೊತ್ತಾ ಸರ್, ಆಟೋದನ್ನ ಏನಾದ್ರು ತಪ್ಪು ಮಾಡಿದ್ರೆ ಅವನ ಮೇಲೆ ಎಫ್ ಐ ಆರ್, ಅವನ್ನ ಕಂಪ್ಲೇ ಸ್ಟೇಷನ್ ಅಲ್ಲಿ ಕುನ್ಸೋದು, ಆ ಪೂರ್ತಿ ಅವನ ಮೇಲೆ ಕೇಸ್ ಫೈಲ್ ಮಾಡೋದು.
ಎಲ್ಲಿ ಮಾಡಿದ್ದಾರೆ?
ಲಾಸ್ಟ್ ಟೈಮ್ ಆಯ್ತು ಸರ್.
ಎಲ್ಲಿ?
ಹಿಂದಿಯವರು ಕಂಪ್ಲೇಂಟ್ ಮಾಡಿದ್ರೆ ಇಮಿಡಿಯೇಟ್ ಆಕ್ಷನ್ ತಗೊಳ್ತಾರೆ, ಇಮಿಡಿಯೇಟ್ ರೆಸ್ಪಾನ್ಸ್ ಸಿಗುತ್ತೆ. ಅದೇ ಒಬ್ಬ ಕನ್ನಡದವನು ಕಂಪ್ಲೇಂಟ್ ಕೊಡೋಕ್ ಹೋದ್ರೆ ಅವನ್ನ ಸಾಯಂಕಾಲ ಗಂಟ ಕುಂದಿಸ್ಬಿಟ್ಟು ಟೈಮ್ ಪಾಸ್, ಟೈಮ್ ವೇಸ್ಟ್ ಎಲ್ಲ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನೀವು ಏನಾದರೂ ಕ್ರಮ ತಗೋಬೋದಾ?
ಈಗ ನೀವು ಮೀಟರ್ ಹಾಕಿ, ಯೂನಿಫಾರ್ಮ್ ಹಾಕಿ, ಅಕ್ರಮ ಬಿಟ್ಟು ಅಲ್ಲ ಅಲ್ಲ ನೀವಂತಲ್ಲ, ನಾನು ಹೇಳ್ತಿರೋದು ಎಲ್ಲರೂ ಹಾಕಿ.
ಖಂಡಿತ ನಾನು ಯೂನಿಫಾರ್ಮ್ ಹಾಕೋ ಖಂಡಿತ.
ನಿಮ್ಗೇನು ಅನ್ಯಾಯ ಆದ್ರೆ ನಾನ್ ಟೋಲ್ ಫ್ರೀ ನಂಬರ್ನ ಸರ್ಕಾರ ಕಡೆ ಫಿಕ್ಸ್ ಮಾಡಿ ನಿಮ್ಮ ಸಹಾಯಕ್ಕೆ ನಮ್ಮಂತವ್ರು ನಿಂತ್ಕೊಂತೀವಿ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸೊ
ನೀವು ನಮ್ಮ ಪ್ರಶ್ನೆ ಏನಪ್ಪಾ ಅಂತ, ಒಳ್ಳೊಳ್ಳೆ ಅಡ್ವೊಕೇಟ್ಗಳನ್ನ ಕಪಿಲ್ ಸಿಬಲ್ ಅಂತಾರನ್ನ ಏನೋ C M deputy C M ಕೇಸ್ಗಳಿಗೆ ಇಡೋ ಅಂತ ರಾಮಲಿಂಗಾರೆಡ್ಡಿ ಅವರು ಇಲ್ಲೂ ಕೂಡ ಸ್ಟೇ ವೆಕೇಟ್ ಮಾಡಿ ಸರ್ಕಾರದ ಆ್ಯಪ್ ಅನ್ನ ಮಾಡಿಸೇ ಮಾಡಿಸ್ತೀನಿ. ಒಂದು ಸರ್ಕಾರದ ಆ್ಯಪ್ ಮಾಡಿಸ್ತೀನಿ. ಎರಡನೇದು, ಈ ಸೇಟು ಮಾಫಿಯಾಗಳನ್ನ ತಡಿಲಿಕ್ಕೆ we are going to ಏನೋ force the government to be a part of it. ಏನಕ್ಕೆ ಅಂತಂದ್ರೆ ಕೋಆಪರೇಟಿವ್ ಸೊಸೈಟಿನ ಆಟೋ ಡ್ರೈವರ್ಗಳಿಗೆ, ಕರ್ನಾಟಕದ ಆಟೋ ಡ್ರೈವರ್ಗಳಿಗೆ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡ್ಕೊಡ್ಬೇಕು. ಅಲ್ಲಿ ಅವ್ರದೇ ಸಾವಿರ ಸಾವಿರ ರೂಪಾಯಿ ಡೆಪಾಸಿಟ್ ಹಾಕ್ಸ್ಬೇಕು, ಅವರಿಗೆ ಲೋನ್ ಕೊಡಬೇಕು. ಈ ಸೀಸಿಂಗ್ ಮಾಫಿಯಾ, ಈ ಅಕ್ರಮ ಸೇಟುಗಳ ಮಾಫಿಯಾನ ನಾವು ಇನ್ಮೇಲೆ ನಡೆಯಕ್ಕಂತೂ ಬಿಡೋದಿಲ್ಲ.
ಇವಾಗಿರುವಂತ ಸಿಚುವೇಶನ್ ಅಲ್ಲಿ ನಾನೊಂದು ಆಟೋನ ಖರೀದಿ ಮಾಡ್ತೀನಿ ಅಂತಂದ್ರೆ ನಾನು ಬ್ಯಾಂಕ್ಗಳಿಗೆ ಹೋದ್ರೆ ನನ್ನ ಪೂರ್ತಿ ಡಾಕ್ಯುಮೆಂಟ್ ಕೊಡಬೇಕು, ಇಲ್ಲಿ ಏನಾದ್ರೂ ಒಂದು ಆಸ್ತಿ ಇರಬೇಕು, ಆ ರೀತಿ ತುಂಬಾ ಡಾಕ್ಯುಮೆಂಟ್ಗಳು ಕೇಳ್ತಾರೆ.
ಹ್ಮ್ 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 ಹ್ಮ್
ಲೋನ್ ಸಿಗಕ್ಕೆ ನನಗೆ ಎರಡರಿಂದ ಮೂರು ತಿಂಗಳು ಸಮಯ ತಗೊಳುತ್ತೆ. ಅದು ಕೆಲವೊಂದ್ಸರಿ ರಿಜೆಕ್ಟ್ ಆಗುತ್ತೆ ಎರಡು ಮೂರು ತಿಂಗಳು ಆದ್ಮೇಲೆ.
ಹ್ಮ್ ಹ್ಮ್ ಈಗ ಅದನ್ನೇ ನಾವ್ ಹೇಳ್ತಾ ಇದೀವಲ್ಲ, ಈಗ ನಾವು ನಿಮ್ಗೆ ಒಳ್ಳೇದ್ ಮಾಡ್ಬೇಕು ಅಂತಾನೆ. ಯಾಕಂದ್ರೆ ಇಷ್ಟೆಲ್ಲ ಮಾಡಿರೋ ಸರ್ಕಾರ ಒಂದು auto Karnataka auto cooperative society ಅಂತ ಯಾಕೆ ಮಾಡ್ಬಾರ್ದು? ಮಾಡಿಸ್ತೀನಿ ನಾನು. ಆ ಸೊಸೈಟಿನ ಮಾಡಿಸಿ ನಿಮ್ಗೆ ಲೋನ್ ಕೊಡೋ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ಯಾಕಂದ್ರೆ ಈ ಸೇಟು ಮಾಫಿಯಾನ ಮಟ್ಟ ಹಾಕ್ಬೇಕಾಗಿದೆ. ಎರಡನೇದಾಗಿ ನಾವ್ ಹೇಳೋದಲ್ಲ, ಈಗ ಓಲಾ ಊಬರ್ ಆ್ಯಪ್ಗಳು ಬೇಡ, ಸರ್ಕಾರದ ಆ್ಯಪನ್ನೇ ಮಾಡಿಸ್ತೀನಿ ನಾನು.
ಹಾ,
ನಾನು ಈಗ ಇಷ್ಟೆಲ್ಲ ನಿಮ್ಮನ್ನೆಲ್ಲ ನೀವೆಲ್ಲ ಅನ್ಕೊಂಡ್ರೆ ಎಷ್ಟೋ ಜನ
ಬೈಕ್ ಟ್ಯಾಕ್ಸಿ ಪರವಾಗಿ ಬಂದಿರೋದಕ್ಕೆ ರ್ಯಾಪಿಡೋದವ್ರು ಏನಾದ್ರು ಕೊಟ್ಟಿರ್ಬೋದಾ?
ಈಗ ಕೊಡ್ಲಿ ಬಿಡಿ, ಏನ್ ಇವಾಗ ಎಷ್ಟು ಅಂತ ಹೇಳ್ಬೇಕಲ್ಲ ನೀವು, ಅಟ್ಲೀಸ್ಟ್ ಅದನ್ನ ಯಾರು ಫಿಗರ್ ಯಾರು ಹೇಳ್ರ ಮರಿಯಾ.
ನನಗ್ ಗೊತ್ತಿಲ್ಲ ಸರ್.
ಚಿಕ್ಕಮಂಗ್ಳೂರಲ್ಲಿ ಒಂದ್ ಸ್ವಲ್ಪ ಜಮೀನಿನ ಅಥವಾ ಪ್ರೈವೇಟ್ ಜೆಟ್ ತಗೋಣ, ಏನ್ ಮಾ ಅದನ್ನ ಹೇಳ್ತಾರೆ ಎಲ್ವಿಲ್ ನಾಲ್ಗೆ ಕೊಟ್ರು ಏನ್ ತಪ್ಪಿಲ್ಲ, ಏನ್ ಕೊಟ್ಟವ್ರೆ ಅಂತ ಹೇಳೋದಾದ್ರೆ ಆದ್ರೆ ಅಟ್ಲೀಸ್ಟ್ ಹೇಳ್ಬೇಕಲ್ವಾ. ಆಮೇಲೆ ಬೈಕ್ ಟ್ಯಾಕ್ಸಿಯವರು ನನ್ಗೆ ಕೋ ನನ್ಗೆ ಕೇಳಿದ್ ರಿಕ್ವೆಸ್ಟ್ ಮಾಡಿದಂತೂ ನಿಜ, ಒಂದ್ ರೂಪಾಯಿ ಕಾಸು ಬಿಚ್ಚಲ್ಲ ಅವರು. ನಾನು ಅವ್ರಿಗೆಲ್ಲ ಅದನ್ನೇ ಹೇಳ್ತಾ ಇದ್ದೀನಿ, you want me to be your advocate, you fund for this, sponsor ಮಾಡ್ಬೇಕಲ್ಲ. ಸುಮ್ ಸುಮ್ಮನೆ ನೀವು ಸರ್ಕಾರದ ಆದೇಶ ಮಾಡ್ಬೇಕು, ಕೇಂದ್ರ ಸರ್ಕಾರ ಮಾಡಿರ್ಬೋದು, ರಾಜ್ಯ ಸರ್ಕಾರ ಮಾಡಲ್ಲ, ನಂಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಆಟೋಗಳ ಪ್ರೆಷರ್ ಆ ಮಟ್ಟಿಗಿದೆ ರಾಜ್ಯ ಸರ್ಕಾರಕ್ಕೆ. ಆಟೋದವರು ಈ ಈ ವೈಟ್ ಬ್ಯಾಗ್ ಟ್ಯಾಕ್ಸಿನ ಓಡಾಡಕ್ ಬಿಡಲ್ಲ, ನಂಗೆ ಗೊತ್ತಿದೆ. ಅವ್ರು ಫೈಟ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಮೂರ್ನಾಲ್ಕು ಲಕ್ಷ ಏನಿದ್ದಾರೆ ಆರ್ಗನೈಸ್ ಆಗ್ಬೇಕು. ಒಂದು ಪ್ರೊಟೆಸ್ಟ್ ಮಾಡಿಲ್ಲ ಅವರು, ಒಂದು ಅಲ್ಲಿ ಏನೋ ಫ್ರೀಡಮ್ ಪಾರ್ಕ್ ಅಲ್ಲಿ ಒಂದು ಪ್ರೊಟೆಸ್ಟ್ ಮಾಡಕ್ಕೆ ಯೋಗ್ಯತೆ ಇಲ್ದಂತವ್ರು ಇವ್ರು ನಿಜವಾಗ್ಲಿ ಇವ್ರಿಗೋಸ್ಕರ ನಮ್ಗೆ ಅನ್ರಿ ಅದನ್ನ ಹೇಳ್ತಾರೆ. ನಾವೇನ್ ಭಗತ್ ಸಿಂಗ್ ಎಲ್ಲರಿಗೂ ಭಗತ್ ಸಿಂಗ್ ಹಾಕಾಗತ್ತಾ?
ಯಾಕಂತಂದ್ರೆ ಸರ್, ನನ್ ನನಗ್ ತಿಳಿದಿರೋ ಮಟ್ಟಿಗೆ ಬೈಕ್ ಟ್ಯಾಕ್ಸಿಯಿಂದ ರ್ಯಾಪಿಡೋ ಬೆನ್ನೆಲುಬಾಗಿ ನಿಂತಿದೆ ಅಂತ ನನಗ್ ತಿಳಿದಿರೋದು.
ಹಾ ಸರ್ ನೋಡಿ ಸರ್, ಒಂದಂತೂ ನಿಜ, ನನಗೆ ಮಾಫಿಯಾಗಳ ಬಗ್ಗೆ ಗೊತ್ತಿದೆ. ನಾನು ಮಾಫಿಯಾ ಬ್ರೇಕರೇ ಹೊರತು ಮಾಫಿಯಾ ವಸೂಲಿಕಾರನಂತೂ ಅಲ್ಲ. ನನಗೇನು ಈಗ ಬೈಕ್ ಟ್ಯಾಕ್ಸಿ ಏನ್ ಕೊಟ್ಟವ್ರು ಹೇಳಿ, ಆ ಅವ್ರುಗಳು ಕನಿಷ್ಠ ಹೋಗ್ಲಿ ಒಂದ್ ಹತ್ತು ಸಾವಿರ ಫೀಸ್ ಕೊಡೋ ಕೆಪಾಸಿಟಿ ಇಲ್ದವ್ರು ಅವ್ರು ನಮಗೆ ಬ್ರೀಫ್ ಕೇಸ್ ತಂದ್ಕೊಡ್ತಾರ? ಆ ಯೋಗ್ಯತೆ ಇದೆಯಾ? ಆಮೇಲೆ ಇಷ್ಟಕ್ಕೂ ಆ ರೀತಿ ವಸೂಲಿ ಮಾಡ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಡೀಲ್ಗಳು ನಮ್ಮ ಹತ್ರ.